ಕಾರಂತರು ನಲವತ್ತೈದು ಕಾದಂಬರಿ ಬರೆದಿದ್ದಾರೆ, ಅದ್ರ ಲೆಕ್ಕ ಮಾಡೋ ಯೋಗ್ಯತೆಯೂ ನಮಗಿಲ್ಲ. ಯಾವಾಗಲೂ ನಾನು ನಂಬ್ತೇನೆ, ಬಿಡುಗಡೆ ಸಮಾರಂಭ ಅಂದರೆ ಅದು ಮೊದಲು ಅದು ಲೇಖಕನಿಗೆ ಅದರಿಂದ ಬಿಡುಗಡೆ, ಅದನ್ನು ಬರೆದ ಲೇಖಕ ಅದರಿಂದ ಬಿಡುಗಡೆ ಹೊಂದಬೇಕು. ಆಮೇಲೆ ಅವನು ಬರೆದ ಕಥೆಗಳು, ಅವನು ಬರೆ ಬರೆದಿರುವ ಕಥೆಗಳ ಪಾತ್ರಗಳು, ಅವುಗಳಿಗೂ ಬಿಡುಗಡೆ ಆ ಲೇಖಕನಿಂದ. ಓದುಗನಿಗೆ ಬಿಡುಗಡೆ ಇಲ್ಲ ಅಂತ ಕಾಣುತ್ತೆ ಅವನು ಓದೋ ತನಕ. ಹೀಗಾಗಿ ಅಭಿನಂದನೆಗಳು ನಿಮಗೆಲ್ಲ. ಬುಕ್ ಬ್ರಹ್ಮದ ಮೊದಲ ಒಂದು ಪ್ರಸವ ವೇದನೆಯ ಕಾಲ ಇದು, ಅಂದರೆ ಪುಸ್ತಕ ಪ್ರಕಟಣೆಯ ರೀತಿಯಿಂದ. ಹೀಗಾಗಿ Book Brahma, ಹೆಸರೇ ಬ್ರಹ್ಮ, ಸೃಷ್ಟಿಕರ್ತ ಬ್ರಹ್ಮ, ಇದು ಪುಸ್ತಕದ ಸೃಷ್ಟಿ. ಅದಕ್ಕಾಗಿ ಬುಕ್ ಬ್ರಹ್ಮದ ಎಲ್ಲ ಬಳಗಕ್ಕೆ, ಅಂದರೆ ಸತೀಶ್ ಚಪ್ಪರಿಕೆಯಿಂದ ಹಿಡಿದು ಅವರ ಎಲ್ಲ ಕಾಲಾಳುಗಳು, ದೇವು ಪತ್ತಾರು, ಅವರ ಜೊತೆಗಿರುವಂಥ ಒಂದು ಅಂದರೆ ಒಂದು ದೊಡ್ಡ ಟೀಮ್ ಅದು. ಕಳೆದ ಐದು ವರ್ಷಗಳಲ್ಲಿ, ವಿಶೇಷತಃ ಕೋವಿಡ್ ಕಾಲದಲ್ಲಿ, ಕೋವಿಡಿನ ಒಂದು ಅಜ್ಞಾತವಾಸದಲ್ಲಿ ಇವರು ಮಾಡಿರೋ ಕೆಲಸ ಬಹಳ ಅಮೂಲ್ಯವಾದದ್ದು. ಪ್ರತಿಯೊಬ್ಬರು ಮನೆಗೆ ಬಂದರು ಅವರು, ಆಗ ಬೇರೆ ರೂಪದಲ್ಲಿ ಡಿಜಿಟಲಿ ಬಂದರು, ಮತ್ತು ಆ ಪ್ರತಿಯೊಬ್ಬರು ಮನೆಗೆ ಬಂದವರು ಮತ್ತು ವಾಪಸ್ ಹೋಗಿಲ್ಲ ಅವರು, ಅಲ್ಲಲ್ಲೇ ಜೆಂಡಾ ಹೊರ ಕೂತ್ಬಿಟ್ಟಿದ್ದಾರೆ. ಯಾಕಂದರೆ ಒಂದು ರೀತಿ ಪುಸ್ತಕದ ಬಗೆಗಿನ, ಇಲ್ಲದಿದ್ದರೆ ಪುಸ್ತಕ ಬಿಡುಗಡೆಗಳು, ಸಮಾರಂಭಗಳು ಬರೀ ಒಂದು ಊರಿಗೆ, ಒಂದು ಹಾಲಿಗೆ ಸೀಮಿತವಾಗ್ತಿದ್ದಂಥ ದಿನಗಳು. ಇಲ್ಲ ಗುಲ್ಬರ್ಗಾದಲ್ಲಿದ್ದವನು ಕೇಳ್ತಾನೆ, ಡೆಲ್ಲಿಲಿದ್ದವನು ಕೇಳ್ತಾನೆ, ದುಬೈಲಿದ್ದವನು ನೋಡ್ತಾನೆ. ಅಂದರೆ ಸಡನ್ ಆಗಿ ಅನಿಕೇತನ ಅಂತ ನಮ್ಮ ಕವಿಗಳು ಹೇಳಿದ್ದಲ್ಲ, ಈ ಸಮಾರಂಭಗಳನ್ನು ಅನಿಕೇತನ ಮಾಡಿದ ಒಂದು ದೊಡ್ಡ ಹೆಗ್ಗಳಿಕೆ ಬುಕ್ ಬ್ರಹ್ಮಕ್ಕೆ ಸಲ್ತದೆ. ಅದಕ್ಕಾಗಿ ಅವರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ ಇವತ್ತು. ನಮ್ಮಲ್ಲಿ ಒಂದು ಗಾದೆ ಮಾತಿದೆ ನಮ್ಮೂರಲ್ಲಿ, ಯಾವಾಗಲೂ ಕುಣಿಯುವವನು ಹೋಳಿ ಹಬ್ಬದ ದಿವಸ ಸುಮ್ಮನಿರ್ತಾನ ಅಂತ. ಯಾರ್ಯಾರ್ದೋ ಪುಸ್ತಕ ಆದಾಗ ಕುಣಿಯುವವರು ಇವರು, ಬುಕ್ ಬ್ರಹ್ಮದವರು. ಈಗ ಅವ್ರದೇ ಪುಸ್ತಕ ದಿವಸ ಸುಮ್ಮನೆ ಇರ್ತಾರೆ ಅವರು. ಸೊ ತುಂಬಾ ಖುಷಿ, ನಾವು ಕೂಡ ಅವ್ರ ಜೊತೆಗೆ ಇಲ್ಲಿ ಕುಣಿತಾ ಇದ್ದೇವೆ. ನಾನು ಸಂತೋಷ್ ಅವರನ್ನು ಅಭಿನಂದಿಸ್ತೇನೆ ಅವರ ಕತೆಗಳ ಬಗ್ಗೆ. ಇವತ್ತು ನನಗೆ ಬಹಳ ಖುಷಿ. ನನ್ನ ಸಹಲೇಖಕರಾಗಿ ನಾವು ನಡೆದಂಥ ಕಳೆದ ಐದು ದಶಕಗಳಲ್ಲಿ, ನಾಲ್ಕು ದಶಕಗಳಲ್ಲಿ ಬರೀತಾ ಬಂದಿದ್ದೀವಿ. ಕೃಷ್ಣ ಮಾಸಡಿ ಇಲ್ಲಿದ್ದಾರೆ, ಅಂಬರೀಷ್ ನುಗುಡೋಣಿ ಇದ್ದಾರೆ. ದೊಡ್ಡ ಪ್ರಯಾಣ ಅದು. ನಾವೆಲ್ಲ ಸಹಲೇಖಕರು ಅಂದರೆ ನಾವೆಲ್ಲ ಒಂದೇ ಆಸ್ಪತ್ರೆಯ ಪೇಷಂಟ್ಗಳ ಥರ, ಅಥವಾ ಒಂದೇ ಆಸ್ಪತ್ರೆಯ ಬೇರೆ ಬೇರೆ ಡಾಕ್ಟರ್ಗಳ ಥರ, ಒಬ್ಬೊಬ್ಬರು ಒಂದೊಂದು, ಅಥವಾ ಒಂದೇ ಮನೆಯ ದೊಡ್ಡ ಮನೆಯ ಬೇರೆ ಬೇರೆ ಕಿಟಕಿಗಳ ಥರ. ಒಬ್ಬೊಬ್ಬರಿಗೆ ಒಂದೊಂದು ಕಾಣುತ್ತೆ, ಒಬ್ಬನಿಗೆ ಗುಡ್ಡ ಕಾಣುತ್ತೆ, ಒಬ್ಬನಿಗೆ ಕಡಲು ಕಾಣುತ್ತೆ. ಅದೊಂದು ಕಲೆಕ್ಟಿವ್ ಪರ್ಸೂಟ್ ಅದು ಅದು ಎಕ್ಸ್ಕ್ಲೂಸಿವ್ ಅಲ್ಲ ಯಾವಾಗಲೂ. Art is a collective pursuit, ಅದು ಸಂಯುಕ್ತವಾದಂಥ ಹುಡುಕಾಟ. ಎಲ್ ಐ ಸಿ ಏಜೆನ್ಸಿ ಅಲ್ಲ ಅದು, ನಂದಿಷ್ಟಾಯ್ತು ನಿಂದೆಷ್ಟಾಯ್ತು ಅಲ್ಲ ಅದು. ಆ ಒಂದು ಇದರಲ್ಲಿ ನಂಬಿಕೆ ಹುಟ್ಟಂಥ ಒಂದು ಜಾಯಮಾನದಿಂದ ನಾವು ಅನಂತಮೂರ್ತಿ, ಲಂಕೇಶ್, ಚಿತ್ತಾಲ್, ಇನಾಮದಾರ್, ಆಮೂರ್ ಇಂಥವರಿಂದ ನಾವು ಬ್ಯಾಟನ್ ಹಿಡ್ಕೊಳ್ಳೋಕೆ ಒದ್ದಾಡಿ ನಮ್ಮ ಮ್ಯಾರಥಾನ್ ರೋಸಲ್ಲಿ ರೇಸಲ್ಲಿ ಓಡ್ತಾ ಇರೋರು. ಹೀಗಾಗಿ ಕೃಷ್ಣ ಮಾಸಡಿ ಇಲ್ಲಿದ್ದಾರೆ, ಅಂಬರೀಷ್ ಇದ್ದಾರೆ. ತುಂಬ ಸಂತೋಷ ಆಗ್ತಾ ಇದೆ ನನಗೆ. ಯಾಕಂದರೆ ಇನ್ನೂ ನಡೀತಾ ಇದ್ದೇವಲ್ಲ, ಇನ್ನೂ ನಾವು ಹೋಗ್ತಾ ಇದ್ದೇವಲ್ಲ, ಇನ್ನೂ ವೇರ್ ಇನ್ ಟಚ್. ಅದೊಂಥರ ತುಂಬ ರಿಯಶ್ಯೂರಿಂಗ್ ಅದು. ಯಾಕಂದರೆ ಡಿಜಿಟಲ್ ಇವತ್ತು ಪದೇ ಪದೇ ಮಾತು ಬಂತು, ಏನೋ ಕಮರ್ಷಿಯಲೈಸೇಷನ್ ಬಗ್ಗೆ, ಇದ್ರ ಬಗ್ಗೆ ಎಲ್ಲ. ಬಟ್ ಅಲ್ಟಿಮೇಟ್ಲಿ ಕತೆ ಇರೋದು ಮನುಷ್ಯನ ಬಗ್ಗೆ. ನಾನು ಯಾವತ್ತೂ ನಂಬಿಕೊಡೋದು ಕತೆ ಇರೋದೇ ಮನುಷ್ಯನ ಬಗ್ಗೆ. ಅವನು ಗ್ರಾಮ ಗ್ರಾಮೀಣ ಪ್ರದೇಶದಲ್ಲಿರಲಿ, ಅವನು ಇಲೆಕ್ಟ್ರಾನಿಕ್ ಸಿಟಿಲಿರಲಿ, ಅವನು ಏರ್ಪೋರ್ಟಲ್ಲಿರಲಿ, ಅಥವಾ ಅವನು ಸಾಲಿಗ್ರಾಮ ಬಸ್ ಸ್ಟ್ಯಾಂಡಲ್ಲಿರಲಿ, ಕಥೆ ಇರೋದು ಮನುಷ್ಯನ ಬಗ್ಗೆ. ಮನುಷ್ಯನ ಬಗ್ಗೆ ಚಿತ್ತಾಲರು ಹೇಳ್ತಾರೆ, ಮನುಷ್ಯನ ಬಗ್ಗೆ ಮಾತಾಡ ತೊಡದ ತೊಡಗಿದಾಗೆಲ್ಲ ಅದು ಕಥೆ ಆಗ್ತದೆ ಅಂತ. ಅದಕ್ಕೆ ಅದರಲ್ಲಿ ಅಷ್ಟು ಇಂಟ್ರೆಸ್ಟ್ ಉಳಿದವರಿಗೆ. ನಮ್ಮ ಹತ್ರ ನಮ್ಮ ನಾವು ಒಂದೇ ಲೈಫಲ್ಲಿ ಇದ್ದೇವೆ, ಆದರೆ ಜೊತೆಗೇನೆ ಒಂದು ಪರ್ಯಾಯವಾಗಿ ಬೇರೆ ಬೇರೆ ಬದುಕುಗಳನ್ನು ಬೇರೆ ಬೇರೆಯವ್ರ ಮೂಲಕ ಬದುಕ್ತಾ ಇರ್ತೇವೆ. ಅದು ಬಹಳ ಕುತೂಹಲಕಾರಿ. ಒಂದು ಒಂದು ರೀತಿಯ ಪರಕಾಯ ಪ್ರವೇಶ ಅದು. ಬೇರೆ ಬೇರೆ ಪಾತ್ರಗಳ ಮೂಲಕ ಇನ್ನೊಂದು ಬದುಕನ್ನು ಬದುಕೋದು ಅದೇ ಹೊತ್ತಿಗೆ. ಕಾರಂತರು ನಲವತ್ತೈದು ಕಾದಂಬರಿ ಬರೆದಿದ್ದಾರೆ, ಅದ್ರ ಲೆಕ್ಕ ಮಾಡೋ ಯೋಗ್ಯತೆಯೂ ನಮಗಿಲ್ಲ. ಎಷ್ಟು ಓದಿದ್ದೀವಿ ಮೊನ್ನೆ ಲೆಕ್ಕ ಹಾಕಿದೆ ನಾನು, ಹದಿನಾಲ್ಕು ಓದಿದ್ದೀನಿ ನಾನು. ನಲವತ್ತೈದು ಕಾದಂಬರಿಗಳನ್ನು ಬರೆದ ಶಿವರಾಮ್ ಕಾರಂತರು, ಅದರಲ್ಲಿ ನಾನು ಬರೀ ಹದಿನೈದು ಓದಿದ್ದೀನಿ. ಅಂದರೆ ಅವರು ನಲವತ್ತೈದು ಜನ್ಮ ಎತ್ತಿದ್ದಾರೆ. ಅವರು ನಲವತ್ತೈದು ಕಾದಂಬರಿಗಳಲ್ಲಿ ನಲವತ್ತೈದು ಕಾದಂಬರಿಗಳ ಎಲ್ಲ ಪಾತ್ರಗಳಲ್ಲಿ ಹೊಕ್ಕು ಬಂದಿದ್ದಾರೆ ಅವರು. ಆ ರೀತಿಯ ಒಂದು ಅಮೂಲ್ಯ ಅವಕಾಶ ಒಂದು ಕಲೆ ಕೊಡೋದು. ಬೇಂದ್ರೆ ಅವರು ಕಥೆಯ ಬಗ್ಗೆ ಒಂದು ಮಾತು ಹೇಳ್ತಾರೆ, ನನಗೆ ಬಹಳ ಇಷ್ಟವಾದ ಮಾತದು. ನಾನು ಭಾವನಾ ಅಂತ ಒಂದು ಪತ್ರಿಕೆ ಎಡಿಟ್ ಮಾಡ್ತಿದ್ದೆ ಸುಮಾರು ಇಪ್ಪತ್ತು ವರ್ಷದ ಹಿಂದೆ. ಅದರ ಮೊದಲ ಸಂಚಿಕೆಯಲ್ಲಿ ಕೋಟ್ ಮಾಡಿದ್ದೆ. ಬೆಳಿಗ್ಗೆ ಅದನ್ನು ಹುಡುಕಿ ತೆಗೆದೆ. ಈ ಜಗದಲ್ಲಿ ಒಂದೇ ಕತೆ ಹಲವು ರೂಪ ತಾಳಿ ಆಟವಾಡುತ್ತದೆ. ಈ ಎಲ್ಲಾ ಕತೆಗಳ ಹಿಂದೆ ಒಂದು ಕತೆ ಇದೆ, ಅದು ಮಾಯಾ ಕತೆ. ಅದರ ರೂಪಗಳು ಅನಂತ. ಅಂದ್ರೆ ಬದುಕೇ ಒಂದು ದೊಡ್ಡ ಕಥೆ. ನಾವೇನ್ ಬರೆಯೋದಾದ್ರೂ ಉಪಕಥೆಗಳನ್ನು ಮಾತ್ರ. ಈಗ ಕೀರ್ತನಕಾರರು ಏನೋ ಹೇಳುವಾಗ ಉಪಕಥೆಗಳನ್ನು ಹೇಳ್ತಾರೆ, ಸಣ್ಣ ಸಣ್ಣ. ಆ ಉಪಕಥೆಗಳ ಮೂಲಕ ಒಂದು ದೊಡ್ಡದಾದಂತಹ ಒಂದು ಮನೋಭೂಮಿಕೆಯನ್ನು ಅವರು ಸೃಷ್ಟಿಸಿಕೊಡ್ತಾರೆ. ನಮ್ಮೆಲ್ಲ ಕಥೆಗಾರರು ನಾವು ಬರೆಯಬಹುದಾದದ್ದು ಉಪಕಥೆಗಳನ್ನು ಮಾತ್ರ. ಹೀಗಾಗಿ ಆ ಕಥೆಗಳನ್ನ ಮುಗಿಸೋದು ಕಷ್ಟ ಆಗುತ್ತೆ. ನಾನಂತೂ ಕತೆ ಮುಗಿಸೋದೇ ಇಲ್ಲ, ಅರ್ಧಕ್ಕೆ ಬಿಟ್ಬಿಡ್ತೀನಿ. ಅದಕ್ಕಾಗಿ ತುಂಬಾ ಜನ ನನಗೆ ಏನ್ ಸರ್ ನಿಮ್ಮ ಕತೆ ಕೊನೆಗೇನಾಯಿತು ಅಂತ. ನನಗೆ ನನ್ನ ತಾಯಿಯವ್ರು ನೆನಪಾಗ್ತದೆ. ನಮ್ಮ ತಾಯಿ ಯಾವುದೇ ಪುಸ್ತಕ ಕೊಟ್ಟರು, ಯಾವುದೇ ಕತೆ ಕೊಟ್ಟರು, ಅಥವಾ ಯಾವುದೇ ಒಂದು ಮ್ಯಾಗಝಿನ್ನಲ್ಲಿ ಕತೆ ಇದ್ರು, ಮೊದಲು ಲಾಸ್ಟ್ ನಾಲ್ಕು ಪ್ಯಾರ ಹೊಡ್ಕೊಂಡ್ಬಿಡ್ತಿದ್ರು. ಯಾಕೆಂದ್ರೆ ಆಮೇಲೆ ಟೆನ್ಷನ್ ಬೇಡ ಅಂತೆ. ಯಾರು ಸಾಯ್ತಾರೆ, ಯಾರು ಬದುಕ್ತಾರೆ, ಓಡ್ ಹೋಗ್ತಾರೋ, ಮದುವೆ ಆಗ್ತಾರೋ, ಇವೆಲ್ಲ ಮೊದಲೇ ಗೊತ್ತಾಗ್ಬಿಡ್ಬೇಕು ಅವಳಿಗೆ. ನಮ್ಮೂರಲ್ಲಿ ಒಂದು ಲೈಬ್ರರಿ ಇತ್ತು. ಆ ಲೈಬ್ರರಿಲೂ ಹಾಗೆ ತುಂಬಾ ಡೇಂಜರಸ್ ಇತ್ತು ಅದು. ಆ ಪುಸ್ತಕಗಳಲ್ಲೆಲ್ಲ, ಆ ಪತ್ತೆದಾರಿ ಕಾದಂಬರಿಗಳಲ್ಲೆಲ್ಲ ಕೊನೆ ಪುಟಾನೇ ಹರಿದ್ಬಿಟ್ಟಿರ್ತಿದ್ರು. ಕೊಲೆಗಾರ ಯಾರು ಅಂತ ನಾವು ಸತ್ತರು ಗೊತ್ತಾಗೋದಿಲ್ಲ ನಮಗೆ. ಎಂಥ ದುಷ್ಟರಿರ್ಬೇಕು ನೋಡ್ರಿ ಅವರು. ಅಥವಾ ಮೊದಲನೇ ಬರೆದಿಟ್ಟದು ಶ್ರೀ ಏನು ಏನು ಶ್ರೀರಾಮನು ಕೊಲೆಗಾರ ಅಂತ ಫಸ್ಟ್ ಪುಟದಲ್ಲಿ ಬರೆದಿಟ್ಟು. ಅಂದ್ರೆ ಮನುಷ್ಯನ ವಿಕೃತಿನೂ ಅಂದ್ರೆ ಅದೊಂಥರ ಕಥನದ ಒಂದು ತಾರ್ಕಿಕ ಅಂತ್ಯ ಅಂತೆಲ್ಲ ನಾವು ಮಾಡ್ಕೊಂಡಿರೋದು. ಹಾಗೆ ನೋಡಿದ್ರೆ ನಮ್ಮ ಬದುಕಿಗೆ ಸ್ಟ್ರಕ್ಚರ್ ಇಲ್ಲ, ನಮ್ಮ ಬದುಕು ಅಸಾಹಿತ್ಯಿಕವಾದದ್ದು. ಅದಕ್ಕಾಗಿ ಅದು ಇಂಟ್ರೆಸ್ಟಿಂಗು. ಬದುಕು ಸಾಹಿತ್ಯಿಕವಾಗಿದ್ದರೆ, ಬದುಕು ಸ್ಟ್ರಕ್ಚರ್ಡ್ ಆಗಿದ್ರೆ would would not be interested. ನಮ್ ನಾಳೆ ಏನು ಅಂತ ಗೊತ್ತಿಲ್ಲ, ಅದಕ್ಕಾಗಿ ಇವತ್ತು ಖುಷಿಯಲ್ಲಿದ್ದೀವಿ ನಾವು.
The most enigmatic tomorrow is the inspiration for today. ನಾಳೆ ಏನು ಅಂತ ನಮಗೆ ಗೊತ್ತಿಲ್ಲದಿರೋದೇ the most enigmatic ನಾಳೆ ಇದೆಯಲ್ಲ ಟುಮಾರೋ, ಅದು ನಮ್ಮ ಇವತ್ತಿಗೆ ಒಂದು ಪ್ರೇರಣೆ. ಅದೇನೂ ಇರಬಹುದು. ಅದಕ್ಕಾಗಿ ಮನುಷ್ಯ ಕಥೆಗಳನ್ನು ಬರೀತಾನೆ, ಏನೇನೋ ವಿಷಯಗಳನ್ನು ಹುಡುಕ್ತಾನೆ, ಆ ಮೂಲಕ ಒಂದು ಹೊಸ ಕಿಟಕಿಗಳನ್ನು ಶೋಧಿಸ್ತಾನೆ. ಇವತ್ತು ಮಾತಾಡ್ತಾ ಅಮರೇಶ್ ನುಡ್ಗ ನುಗ್ಡೋಣಿಯವರು ಎಷ್ಟು ಚೆನ್ನಾಗಿ ಇಡೀ ಪುಸ್ತಕ ಬಗ್ಗೆ ಹೇಳಿದ್ರು ಅಂದರೆ ಮತ್ತೆ ಆ ಪುಸ್ತಕ ಓದಬೇಕು ಅಂತಾನೆ ಅನಿಸ್ಲಿಲ್ಲ ನನಗೆ. ತುಂಬ ಡೇಂಜರಸ್ ಪರಿಚಯ ಅದು. ಎಲ್ಲ ಕಥೆನೂ ಹೇಳ್ಬಿಟ್ರು ಅವರು. ಆಮೇಲೆ ಅದೊಂದು ಒಳ್ಳೆ ಮಾತು ಹೇಳಿದ್ರು, ಕತೆ ಹೇಳೋದು, ಕತೆ ಕಟ್ಟೋದು, ಕತೆ ಬರೆಯೋದು, ಬರೆಯೋದು ಬೇರೆ, ಹೇಳೋದು ಬೇರೆ, ಕಟ್ಟೋದು ಬೇರೆ. ಈ ಹಾಡುಗಳನ್ನು ಮಾಡುವಾಗ ಕೂಡ ನಾನು ಹೇಳ್ತಿರ್ತೀನಿ, ಕೆಲವು ಹಾಡು, ನಾನು ಕೆಲವೊಂದು ಹಾಡುಗಳನ್ನು ಬರ್ದಿ, ಹೆಚ್ಚು ಹಾಡುಗಳನ್ನು ಬರೆದಿದ್ದೀನಿ. ಕೆಲವೊಂದು ಸಲ ಮೊದಲೆಲ್ಲ ಉತ್ಸಾಹ ಇತ್ತು, ಹಾಡಿನ ರೆಕಾರ್ಡಿಂಗಿಗೆಲ್ಲ ಹೋಗ್ತಿದ್ದೆ ನೋಡಲಿಕ್ಕೆ ಎಲ್ಲ. ಆವಾಗ ನನಗೆ ಅನಿಸ್ತಿತ್ತು, ಅದು ಸಿನಿಮಾ ಹಾಡುಗಳಿದ್ದಾವಲ್ಲ, ಹಾಡುಗಳು ಮಾತು ಆ್ಯಕ್ಚುಲಿ. ಯಾರಿಗೋ ಯಾರ್ದೋ ಮೇಲೆ ಪ್ರೀತಿಯಾಗಿದೆ, ಅವನಿಗೆ ಹೇಳಲಿಕ್ಕಾಗೋದಿಲ್ಲ, ನಮ್ಮಂಥವ್ರ ಹತ್ರ ಬಡಿಸ್ಕೊಂಡು ಹಾಡ್ತಾನೆ ಅವನಲ್ಲಿ. ಅದು ಹಾಡಲ್ಲ, ಅದು ಮಾತು. ಸೊ ಮಾತಾಡ್ದಂಗೆ ಹಾಡಮ್ಮ ಅಂದರೆ ಇವರೆಲ್ಲ ಪಾಪ ಕ್ಲಾಸಿಕಲ್ ಸಿಂಗಿಂಗ್ ಕಲ್ತು ಬಂದಿರ್ತಾರೆ, ಮತ್ತೇನೋ ಕಲ್ತು ಬಂದಿರ್ತಾರೆ, ತಮ್ಮ ಏನೋ ಸಂಗೀತ ಪರಿಣಿತಿ ಪ್ರತಿಭೆಯನ್ನು ತೋರಿಸ್ಬೇಕು ಅನ್ನೋ ಥರ ಒಂದು ಒಂದು ಮೊನಲಾಗ್ ಮೊನಲಾಗ್ ಥರ ಹಾಡಕ್ಕೆ ಶುರು ಮಾಡ್ತಾರೆ. ಆಗ ಅದು ಹೊರಗಡೆನೆ ಬರೋದಿಲ್ಲ, ಅದು ಅಂದರೆ ಶಬ್ದಗಳು ಹೊರಗಡೆ ಬರೋದಿಲ್ಲ, ಅದು ಓದಿದಂಗೆ ಆಗ್ಬಿಡ್ತದೆ ಹಾಡೋದು. ಮಾತಾಡ್ದಂಗೆ ಇರಬೇಕು. ನೀವು ಹೇಳಿದ್ರಲ್ಲ ಚೆನ್ನಾಗಿದೆ, ನೂಡಲ್ಸ್ ಸಿಕ್ಕೊಂಡು ಯಾರೋ ಆ ಥರ ಆಗ್ಬಿಡ್ತದೆ ಅದು. ಮಾತಾಡೋದಪ್ಪ, ಬನ್ನಿ ಹೋಗೋಣ ಅಲ್ಲಿ ಟೀ ಕುಡ್ಕೊಂಡ್ ಬನ್ನಿ ಸರ್, ನೀವು ಈ ಕಡೆಯಿಂದ ಬನ್ನಿ, ಹೀಗೇನೆ ಹಾಡಬೇಕು. ಆವಾಗ ಆ ಹಾಡು ಕಮ್ಯುನಿಕೇಟ್ ಆಗ್ತದೆ. ನಾನೇನೋ ಮಹತ್ತರವಾದದ್ದನ್ನು ಹೇಳಿದ್ದೀನಿ, ನನಗೆ ಮಾತ್ರ ಜ್ಞಾನೋದಯ ಆಗಿದೆ, ನಿಮಗೆಲ್ಲ ಏನೂ ಆಗಿಲ್ಲ ಅಂತ ಆ ಪ್ರೀಚಿಂಗ್ ಮೋಡಲ್ಲಿ ಹೋದರೆ ಅದು ಹೊರಗಡೆನೆ ಬರುವುದಿಲ್ಲ ಹಾಡೋದು. ಹಾಗೆ ಕಥೆನೂ ಕೂಡ ಹಾಗೆ, ತನಗೆ ಮಾತ್ರ ಏನೋ ಗೊತ್ತಾಗಿದೆ, ನಿಮಗೇನೂ ಗೊತ್ತಿಲ್ಲ, ನಿಮಗೆ ನಾನು ಹೇಳಲಿಕ್ಕೆ ಹತ್ತೀನಿ ಅಂತ ಒಂದು ಪ್ರಿವಿಲೇಜ್ ಪೊಸಿಷನಲ್ಲಿ ಕೂತ್ಕೊಂಡು ಬರೀಲಿಕ್ಕೆ ಶುರು ಮಾಡಿದ್ರೆ ಅದು ಎಲ್ಲೂ ಹೋಗೋದಿಲ್ಲ. ಅದು ಅದಕ್ಕೊಂದು ಆ ಜೀವನದ ಬಿಸಿ ಕಂಪು ಬರೋದೇ ಇಲ್ಲ ಅದಕ್ಕೆ. ಅದ್ರ ಬದಲು ನಾವೆಲ್ಲ ಸೇರಿ ಏನು ಹುಡ್ಕೋಣಪ್ಪ, ನೋಡೋಣ, ಇಲ್ಲಿ ಹೋಗೋಣ ನೋಡೋಣ, ಇಲ್ಲಿಲ್ವಾ ಆ ಕಡೆ ಇದೆಯಾ ಬಾಗ್ಲು, ಅಲ್ಲಿ ಹೋಗೋಣ ಬನ್ನಿ, ನೀವು ಈ ಕಡೆ ನೋಡಿ, ನಾನು ಆ ಕಡೆ ಬರ್ತೀನಿ. ಇದು essence of short story writing. ಎಲ್ಲ ಸೇರಿ ಹುಡ್ಕೋದು, ಅದು ಕಲೆಕ್ಟಿವ್. ಅದು ಹೇಗೆ ಮೆಡಿಕಲ್ ಸೈನ್ಸಲ್ಲಿ ಒಬ್ಬನು I specialist, ಒಬ್ಬನು ಏನು ಹಾರ್ಟ್ ಸ್ಪೆಷಲಿಸ್ಟು, ಒಬ್ಬನು ಪಲ್ಮನಾಲಜಿಸ್ಟು, ನ್ಯೂರಾಲಜಿಸ್ಟು ಇರ್ತಾರ, ಎಲ್ಲ ಸೇರಿ ಅವರ ಆಸಕ್ತಿ ಏನು ಅಂತಂದರೆ ಮಧು ಮನುಷ್ಯನ ಯಾತನೆಯನ್ನು ಅರ್ಥ ಮಾಡೋದು ಮಾಡೋದು ಮನುಷ್ಯನ ಯಾತನೆಯನ್ನು ಕಡಿಮೆ ಮಾಡೋದು, ಒಟ್ಟು ಸೇರಿಕೊಂಡು. ಒಂದು ಆಪರೇಷನ್ ಥಿಯೇಟ್ರಲ್ಲಿ ಎಷ್ಟು ಜನ ಇರ್ತಾರೆ, ಅವರೆಲ್ಲ ಸೇರಿ ಮನುಷ್ಯನ ಯಾತನೆಯನ್ನು ಕಡಿಮೆ ಮಾಡ್ಲಿಕ್ಕೆ ನೋಡ್ತಾರೆ. ಕತೆ ಕೂಡ ಹಾಗೆ, ಪ್ರತಿಯೊಂದು ಕಥೆನೂ ಒಂದು ಕಿಂಡಿ, ಒಂದು ಬೆಳಕಿಂಡಿ, ಒಂದು ಕಿಟಕಿ, ಮನುಷ್ಯನ ಒಂದು ಮಗ್ಗುಲನ್ನು ಅರ್ಥ ಮಾಡ್ಕೊಳ್ಳೋದು. ಹೀಗಾಗಿ ಒಂದು ಕತೆ ಬರೀತಿದ್ದಾನೆ ಅಂತಂದ್ರೆ ಕೆಲವರು ಕೇಳ್ತಾರೆ ಗೊತ್ತಾ, ಇದು ಆದದ್ದ ಅಂತ ಕೇಳ್ತಾರೆ. ಕತೆ ಆದ್ಮೇಲೆ ಇದು ನಿಮ್ಮ ಜೀವನದಲ್ಲಿ ಆದದ್ದ, ಇದು ಅಲ್ಲ ಆದದ್ದ, ಇಲ್ಲ ಹಾ ಅಲ್ಲ, ಅದು ಈಗ ಇಲ್ಲ ಆಗಿದೆ ಅದು ಅಂತ ನಾನು ಹೇಳೋದು. ಬರಿಬೇಕಾದ್ರೆ ಆಯ್ತು ಅದು ಕತೆ.
ಅದು ಬಹಳ ಮಹತ್ವದ್ದು, ಯಾಕಂದ್ರೆ ಅದೊಂದು ಅನುಭವ, ಅದು ತುಂಬ ಇಂಟೆನ್ಸ್ ಆದ ಅನುಭವ. ಆ ಅನುಭವ ಬಹಳ ಒಂದು ರೀತಿ ನಮ್ಮನ್ನು ಏನು ಹೇಳ್ತಾರೆ ಅದಕ್ಕೆ, ಅದು ಓದ್ ಅದು ನಿಜವಾಗಿ ಆದಷ್ಟೇ ಆಳವಾಗಿ ಒಬ್ಬ ಕತೆಗಾರ ಅದನ್ನು ಬರೆದಿರ್ತಾನೆ. ಹೀಗೆ ಇನ್ಫ್ಯಾಕ್ಟ್ ಕತೆ ಬರೆದ ಮೇಲೆ ಕತೆಗಾರ ಅದ್ರ ಬಗ್ಗೆ ಮಾತಾಡಬಾರ್ದು. ನಾನು ನಿಮ್ಮ ಮುನ್ನುಡಿ ಓದ್ದೆ, ನೀವು ನಿಮ್ಮ ಕತೆಗಳ ಬಗ್ಗೆ ಮಾತಾಡಬಾರ್ದು ಕತೆಗಾರ. ಅದು ಇತ್ತೀಚೆಗೆ ನೋಡಿದ್ದೀನಿ ನಾನು ಎಲ್ಲ ಕತೆ. ನೀವು ಹಳೆ ಕತೆಗಾರರ ಪುಸ್ತಕ ತೆಗೆದು ನೋಡಿ, ಒಬ್ಬ ಕತೆಗಾರನು ತನ್ನ ಸಂಕಲನದಲ್ಲಿ ನಾನು ಇದಕ್ಕಾಗಿ ಬರೆದೆ ಅದಕ್ಕಾಗಿ ಬರೆದೆ ಅಂತ ಎಂತೆಂಥ ಗ್ರೇಟ್ ಕತೆಗಾರರು ಬರೆದಿಲ್ಲ. ಇದು ಮಾರ್ಕೆಟಿಂಗ್, ಸೋಪ್ ಸೋಪ್ ಮಾರ್ಕೆಟಿಂಗ್ ಥರ ಅಲ್ಲ ಅದು. ಒಂದು ಕಥೆಯನ್ನು ನಾವು ಪುಸ್ತಕವನ್ನು ಪಬ್ಲಿಷ್ ಮಾಡೋದು ಅದೊಂದು ಜೀವನ ದೃಷ್ಟಿ. ಅದು ಹೆಂಗೆ ಅಂದರೆ ಸಿಂಪಲ್ ಒಂದು ಉದಾಹರಣೆ ಕೊಡ್ತೀನಿ. ನಾನು ಕತೆಗಾರನಾಗೇ ಹೇಳ್ತಿದ್ದೀನಿ, ನಾನು ಇದನ್ನೆಲ್ಲ ಕಲ್ತ್ಕೊಂಡಿದ್ದೆ, ಗೊತ್ತಾಯ್ತಲ್ಲ. ಈಗ ಬಾಟನಿ ಇದೆಯಲ್ವಾ, ಸಸ್ಯಶಾಸ್ತ್ರ ಇದೆ, ಮರಗಳಿವೆ, ಗಿಡಗಳಿವೆ. ಈ ಸಸ್ಯಶಾಸ್ತ್ರ ಇದೆಯಲ್ಲ, ಬಾಟನಿ ಬಾಟನಿ ಇದೆಯಲ್ಲ, ಅದಕ್ಕೆ ಬೇಕು ವಿಶ್ಲೇಷಣೆ, ಅನಾಲಿಸಿಸ್ಸು. ಇದು ಮೂಲಿಕೆ, ಇದು ಪದರ ಪದರು, ಇದು ಪಾಲಿನೇಷನ್ನು, ಇದು ಯಾವುದೋ ಏನೋ ಕೋಲ್ಡ್ ಕಂಟ್ರೀಸ್ ಮರ. ಅನಾಲಿಸಿಸ್ ಮಾಡೋದು ಯಾರಿಗೆ ಬೇಕು? ಬಾಟನಿಸ್ಟಿಗಳಿಗೆ ಬೇಕು. ಸಸ್ಯಗಳಿಗೆ ಬೇಕಾಗಿಲ್ಲ ಅದು. ಸಸ್ಯಗಳ ಹಂಗಿಲ್ಲ, ಸಸ್ಯಗಳಿಗೆ ಅದರ ಹಂಗೆ ಇಲ್ಲ. ಸಸ್ಯಗಳು ಬೇರು ಬಿಟ್ಟು ಬೆಳಕಿನ ಕಡೆಗೆ ಹೂ ಚಾಚೋದು, ಕಾರ್ಬನ್ ಡೈಆಕ್ಸೈಡ್ ತಗೊಂಡು ಪ್ರಾಣವಾಯು ಕೊಡೋದು, ಪ್ರಾಣವಾಯು ತಗೊಂಡು ಕಾರ್ಬನ್ ಡೈಆಕ್ಸೈಡ್, ಅಂದರೆ ಸಸ್ಯಗಳ ಕೆಲಸ ಅಷ್ಟೇ. ಲೇಖಕರು ನಾವೆಲ್ಲ ಕಲೆಗಾರರು, ಸಸ್ಯ ಬೇಸಿಕಲಿ ನಾವು ಈ ಥರ ಒಂದು ಸಸ್ಯ, ಒಂದು ಕಾಡಿನ ಅನಾಮಿಕ ಕಾಡಿನ ಅನಾಮಿಕ ಗಿಡಮರಗಳು ನಾವು. ನಾವು ಆ ಸಸ್ಯ ಇದು ಬಾಟನಿಸ್ಟ್ ಆಗಕ್ಕೆ ಹೊರಟು ಬಿಟ್ರೆ, ಓ ನನ್ನಲ್ಲಿ ಮುಳ್ಳಿದೆ ಅಂತ ಹೇಳ್ತಾನೆ ಇವನು, ನಾಳೆಯಿಂದ ನಾನು ಮುಳ್ಳು ಬಿಡುವುದಿಲ್ಲ, ಆ ರೀತಿ ಒಂದು ಸ್ಲಾಟಿಗೆ ಹೋಗಕ್ಕೆ ಶುರು ಮಾಡಿಬಿಡ್ತೀವಿ ನಾವು. ಅಂದರೆ ನಾವು ಈ ವಸ್ತುಗಳ ಬಗ್ಗೆ ಬರೆದ್ರೇನೆ ಬಹುಶಃ ನನ್ನ ಕತೆಗಳನ್ನು ಜನ ಮೆಚ್ಚಬಹುದು, ಅಥವಾ ಈ ವಿಮರ್ಶಕರು ಹೇಳ್ತಾರೆ ನನ್ನ ಕತೆಗಳಲ್ಲಿ ಇದು ಜಾಸ್ತಿ ಇದೆ, ಅದನ್ನು ನಾಳೆಯಿಂದ ಕಡಿಮೆ ಮಾಡ್ತೀನಿ. ಈ ಥರದ ಅದು ಕತೆಗಾರನಿಗೆ ಸಂಬಂಧಪಟ್ಟ ವಿಷಯನೇ ಅಲ್ಲ ಅದು. ಒಬ್ಬ ಸಂಗೀತಗಾರ ಹೇಗೆ ಆಳವಾಗಿ ತನ್ನ ಒಂದು ಹಿಂದೂಸ್ತಾನಿ ಇರ್ಬೋದು ಅಥವಾ ಮತ್ಯಾವುದೇ ರೀತಿಯ ಗಾಯನದಲ್ಲಿ ಕಳೆದು ಹೋಗ್ತಾನೋ, ಆ ರೀತಿ ಕತೆಗಾರ ತನ್ನ ತನ್ನ ಮನುಷ್ಯ ಲೋಕದಲ್ಲಿ ಕಳೆದು ಹೋಗಬೇಕು. ನಾನು ಯಾವಾಗಲೂ ಹೇಳ್ತೀನಿ, get lost in human world, your stories will find you ಅಂತ. You should get lost. ನಾವು ಕಳೆದು ಹೋಗಬೇಕು ಮನುಷ್ಯ ಲೋಕದಲ್ಲಿ. ಆವಾಗ ನಮ್ಮ ಜೀವನದಲ್ಲಿ, ನಮ್ಮ ಸಹಯಾತ್ರೆಯಲ್ಲಿ ಬಂದಂಥ ಎಲ್ಲ ಸಣ್ಣ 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 ಸಂಗತಿಗಳು ಎಲ್ಲವೂ ನಮ್ಮ ಕತೆಗಳಲ್ಲಿ, ನಮ್ಮ ಹಂಚಿಕೆಗಳಲ್ಲಿ, ನಮ್ಮ ಮಾತುಗಳಲ್ಲಿ ಒಂದು ಜೀವಪೋಷಕ ದ್ರವ್ಯವಾಗಿ, ಜೀವಪೋಷಕ ಶಕ್ತಿಯಾಗಿ ಬರ್ತವೆ. ಆಗ ಅದು ಓದುಗನಿಗೂ ಸಹಾಯ ಆಗುತ್ತದೆ, ಯಾಕೆ ಅವನು ಕೂಡ ಇನ್ನೊಂದು ಪ್ರಯಾಣದಲ್ಲಿ ಇರ್ತಾನೆ. ಆಮೇಲೆ ನಾವು ವಸ್ತು ಅಂತ ಮಾತಾಡ್ತೀವಿ.
ವಸ್ತು ವಸ್ತು ಅನ್ನೋ ಶಬ್ದ ಬಹಳ ಅದು ಒಂಥರ ಅದು ತುಂಬಾ ಜೀವ ಇಲ್ದಿರೋ ಶಬ್ದ ಅದು ವಸ್ತು. ಆಕ್ಚುಲಿ ವಸ್ತು ಅಂತ ಶಬ್ದ ನಾವು ಈ ವಸ್ತು ಇಟ್ಕೊಂಡು ವಸ್ತು ಇಲ್ಲ ಅದು. ಅದು ಹೇಗೆ ಒಂದು ಒಂದು ಶಿಲೆ ಒಳಗಡೆ ಒಂದು ಮೂರ್ತಿಯೋ ಶಿಲ್ಪವೋ ಇರ್ತದೋ ಆ ಥರ ನಾವು ವಸ್ತು ಅಂದಾಗ ಅದು ಶಿಲೆ ಅಂದಂಗೆ. ಅದು ವಸ್ತು ಮೇಲೆ ಬರೆಯೋಕ್ಕಾಗಲ್ಲ ಅದು. ನಾವು ಆ ವಸ್ತುವಿನೊಳಗಡೆಯಿಂದ ಏನನ್ನು ಬಿಡುಗಡೆ ಮಾಡ್ತೀವಿ, ಹುಡುಕ್ತೀವಿ ನಾವು. ಯಾಕಂದ್ರೆ ಅದು ಎಸ್ಸೆ ಅಲ್ಲ, ಅದು ನಿಬಂಧ ಅಲ್ಲ. ಅದು ಮೊದಲೇ ನಾನು ಇದ್ರ ಮೇಲೆ ಬರಿತೀನಿ ಅದ್ರ ಮೇಲೆ ಬರಿತೀನಿ ಅಂತ ತಿಳ್ಕೊಂಡು ಬರೆದ್ರೆ ಅದು ಕಥೆ ಆಗೋದಿಲ್ಲ. ನಮ್ಮನ್ನು ಮೀರಿ ಅದೇನೋ ಬಂದಿರ್ತದೆ ಅಲ್ಲಿ, ನಮ್ಗೆ ಗೊತ್ತಿಲ್ಲದೇನೋ ಹೊಸ್ತು ಬಂದಿರ್ತದೆ ಅಲ್ಲಿ, ಅಲ್ಲೇ ಮಜಾ ಆಗ್ತದೆ ಅದು. ಒಬ್ಬ ಪೇಂಟರ್ ಪೇಂಟ್ ಮಾಡುವಾಗ ಮನೆಗೆ ಕಲರ್ ಹೊಡೆಯೋದು ಬೇರೆ, ಒಂದು ಪೇಂಟಿಂಗ್ ಮಾಡೋದು ಬೇರೆ. ಮನೆ ಕಲರ್ ಹೊಡೆಯೋದು ಗೊತ್ತು, ಇಲ್ಲಿ ಗೋಡೆ ಇದು ಸುಣ್ಣ ಅದು ಇದು. ಆದರೆ ಪೇಂಟಿಂಗ್ ಮಾಡುವವನಿಗೆ ಗೊತ್ತಿಲ್ಲ ಮುಂದಿನ ರೇಖೆ ಏನಿದೆ, ಮುಂದಿನ ಬಣ್ಣ ಏನಿದೆ. ಕತೆಗಾರ ಆ ರೀತಿ ಬರೀತಾನೆ. ಹೀಗಾಗಿ ಪ್ರತಿ ಸಲನೂ ಈ ಸಚಿನ್ ತೆಂಡೂಲ್ಕರ್ ನಿನ್ನೆ ತನಕ ಬ್ಯಾಟ್ ಮಾಡಿದ್ದು ಅವನಿಗೆ ಇವತ್ತು ಬ್ಯಾಟ್ ಮಾಡುವ ಹೆಲ್ಪ್ ಮಾಡೋದಿಲ್ಲ. ಮತ್ತೆ ಅವನು ಹೊಸದಾಗಿ ಗಾರ್ಡ್ ತಗೊಂಡು ಮತ್ತೆ ಅದು ಕೊನೆ ಎರಡು ಎಸೆತನೋ ಅಥವಾ ಒಂದು ಎಸೆತನೋ ಅದಕ್ಕೆ ರೆಡಿ ಆಗಲೇಬೇಕು. ಮತ್ತು ಹೊಸ ಆಟ ಅದು. ಹಾಗೆ ಪ್ರತಿ ಸಲನೂ ಒಂದು ಬಿಳಿ ಕಾಗದದ ಮೇಲೆ ಕೂತ್ಕೊಂಡು ಬರಿಬೇಕು ಅಂತ ನಾನು ಕೂತ್ಕೋತೀನಲ್ಲ, ಬಹಳ ಹೆದರಿಕೆ ಹುಟ್ಟಿಸುವಂತ ಒಂದು ರೀತಿಯ ಆಂಬಿಗಸ್ ಆಗದಂಥ ಅಷ್ಟೇ ಎಕ್ಸೈಟಿಂಗ್ ಮೂಮೆಂಟ್ ಅದು. ಆ ಪೆನ್ನು ಕೈಲಿ ಹಿಡಿದು ಸ್ವಲ್ಪ ಹಿಂಗೆ ಹಿಂಗೆ ಆಗ್ತಿರ್ತದೆ ಶುರುವಾಗೋ ಮೊದಲು. There is silence, ಆ ಸೈಲೆನ್ಸ್ ಆಫ್ ಎ ಪೇಪರ್, ಅದು silence of a blank paper. ಅದರ ನಡುವೆ ನಾವು ಒಂದು ಹುಟ್ಟಿಸ್ತೀವಲ್ಲ ಒಂದು ಒಂದು ಅದು ಪ್ರತಿ ಸಲನೂ ಹೊಸ್ತದು. ಯಾಕಂದ್ರೆ ನಮಗೆ ಹೊಸ್ತಿನನ್ನು ಹುಡುಕ್ಬೇಕು. ಬರೆಯದೇ ಇರುವ ಮುಂದಿನ ಸಾಲೇ ಬರೀತಿರುವ ಇವ ಈಗಿನ ಸಾಲಿಗೆ ಶಕ್ತಿ. ಈ ಸಾಲು ಬರೀತಾ ಇದ್ದೇನೆ, ಬಟ್ ನಾವು ಬರೀದೇ ಇರೋ ಮುಂದಿನ ಸಾಲು ಒಂದಿದೆಯಲ್ಲ, ಅದು ಅದೃಶ್ಯವಾಗಿ ಅಗೋಚರವಾಗಿ ಏನೋ ಕಂತ್ ಅಂತರ್ ಅಂತರ ಇದು ಏನೋ ಒಳಗಿನ ಒಂದು ಆಂಬಿಲಿಕಲ್ ಕಾರ್ಡ್ ಅಂದ್ರೆ ತಾಯಿಯ ನಾಭಿನಾಳದಂತೆ ಅಂಟ್ಕೊಂಡಿರ್ತದೆ ಅದು. ಅದು ನಮಗೆ ಕಥೆಯನ್ನ ಕೊಡ್ತದೆ. ಆಮೇಲೆ ನಾನು ನಾನು ಬರೀ ಕತೆ ಅಷ್ಟೇ ಬರೆದಿದ್ದೀನಿ. ನನಗೆ ಅದು ಒಂಥರ ಖುಷಿ. ನನಗೆ ಯಾಕೆ ಗೊತ್ತಿಲ್ಲ, ನನಗೆ ಎಷ್ಟೋ ಜನ ಕೇಳ್ತಾರೆ, ನೀವು ಕತೆ ಮಾತ್ರ ಬರೆದಿದ್ದೀರಿ, ಕಾದಂಬರಿ ಯಾಕೆ ಬರೆದಿಲ್ಲ ಅಂತ. ಬಹುಶಃ ನನಗಷ್ಟು ಪೇಷನ್ಸ್ ಇಲ್ವೋ ಏನೋ, ಅಥವಾ ನನ್ನ ಕಳೆದ ಮೂರು ನಾಲ್ಕು ದಶಕಗಳ ಏನೋ ಒಂದು ರೀತಿಯ ನಂದು ರೆಸ್ಟ್ಲೆಸ್ ಆದಂಥ ನಂದು ಬೇರೆ ಬೇರೆ ಕೆಲಸಗಳು, ಬೇರೆ ಬೇರೆ ಜೀವನೋಪಾಯದ ಹುಡುಕಾಟದಲ್ಲಿ ಒಂದು ಕಾದಂಬರಿಗೆ ಬೇಕಾದಂಥ ಒಂದು ನಿರಾತಂಕವಾದ ಒಂದು ಆರು ಏಳು ತಿಂಗಳುಗಳ ಸ್ಪೇಸ್ ನನಗೆ ಸಿಗದೆ ಹೋಗಿರ್ಬೋದು. ಹೀಗಾಗಿ ನನಗೆ ಕತೆಗಾರನ್ನು ನೋಡಿದ್ರೆ ಬಹಳ ಖುಷಿ, ಇನ್ನು ನಮ್ಮ ಥರ ಕತೆಗಾರರು ಇದ್ದಾರಲ್ಲ ಅಂತ. ಆಮೇಲೆ ನಾವೆಲ್ಲ ಕತೆಗಾರರು ಈ ಮ್ಯಾಗಝಿನ್ಗಳಿಗೆ ಋಣಿಯಾಗಿರ್ಬೇಕು. ನಮ್ಮ ಉತ್ ನಮ್ಮ ದೇಶದಲ್ಲಿ ಕಲ್ ಎಲ್ಲ ಭಾಷೆಯಲ್ಲಿ ಕತೆಗಾರಿಕೆ ಬೆಳೆ ಬೆಳೆದಿದ್ದೇ ಮ್ಯಾಗಝಿನ್ಗಳಿಂದ. ಅದು ವಾರಪತ್ರಿಕೆ ಇರ್ಬೋದು, ಮಾಸಪತ್ರಿಕೆ ಇರ್ಬೋದು, ವಿಶೇಷಾಂಕಗಳಿರ್ಬೋದು, ಅದರ ಮೂಲಕ ಬೆಳೆದಿದ್ದೇವೆ ನಾವು. ನಾವು ಆಮೇಲೆ ಏನಾಗ್ತದೆ, ಸ್ವಲ್ಪ ಶಾಣೆ ಆಗಿಬಿಟ್ಟು ಸ್ವಲ್ಪ ಗಂಭೀರ ಕಥೆಗಳನ್ನು ಬರೆದು ಪುಸ್ತಕ ತಂದು ಈ ಮ್ಯಾಗಝಿನ್ಗಳನ್ನ ಸ್ವಲ್ಪ ಲಘುವಾಗಿ ನೋಡೋಕೆ ಶುರು ಮಾಡಿಬಿಡ್ತೀವಿ. ತಪ್ಪು. ಯಾಕಂದ್ರೆ ಅವೆಲ್ಲ ನಮ್ಮ ಪ್ರೈಮರಿ ಸ್ಕೂಲ್ಗಳಿದ್ರಿಂದ. ಆಮೇಲೆ ಈಗಲೂ ಮತ್ತೊಬ್ಬ ಯಾರೋ, ಮತ್ತೊಬ್ಬ ಸಂತೋಷ, ಮತ್ತೊಬ್ಬ ಜಯಂತ್, ಮತ್ತೊಬ್ಬ ಅಮರೇಶ್ ತನ್ನ ಮೊದಲ ಕಥೆಯನ್ನ ಇವತ್ತಿನ ಯಾವುದೋ ಮಯೂರದಲ್ಲಿ ಪ್ರಕಟಿಸ್ತಾ ಇರ್ತಾನೆ. ಅದು ನಡೀತಾ ಇರುವಂಥದ್ದು. ಹೀಗಾಗಿ ಮ್ಯಾಗಝಿನ್ ಒಳಗಿನ ಕಥೆಗಳು ಇದ್ದಾವಲ್ಲ, ಒಂದು ಕಲೆಕ್ಟಿವ್ ಆದಂಥ ಒಂದು ಸ್ಪೇಸನ್ನು ನಮಗೆ ಕೊಟ್ಟವು.
ನಮ್ಮೂರಲ್ಲಿ ಹೇಗೆ ಕಥೆಗಳು ತನ್ನಾಗಿ ಬರ್ತಾ, ಟೈಮ್ ಆಯ್ತಾ? ಫಿಫ್ಟಿ ತ್ರೀ. ನಮ್ಮೂರಲ್ಲಿ ಆಕ್ಟರ್ ಜೋಶಿ ಅಂತ ಯಕ್ಷಗಾನ ಪಟು ಇದ್ದರು. ಅವರು ದಕ್ಷಿಣ ಕನ್ನಡದಲ್ಲಿ ಭಾಳ ಚಿಟ್ಟಾಣಿ ಯಕ್ಷಗಾನ. ಅವರಿಗೆ ಮತ್ತು ಚಿಟ್ಟಾಣಿಯವರಿಗೆ ಬಹಳ ದೋಸ್ತಿ ಅಷ್ಟೇ. ಆಗ ಕೆಲವು ವಿಷಯಗಳ ಬಗ್ಗೆ ತಗಾದೆಗಳಿತ್ತು. ಒಂದ್ಸಲ ಮೋಹಿನಿ ಭಸ್ಮಾಸುರ ನಾಟಕ ಯಕ್ಷಗಾನ. ಸೊ ಆಕ್ಟರ್ ಜೋಶಿ ಅವರು ಈಶ್ವರ, ಚಿಟ್ಟಾಣಿ ಭಸ್ಮಾಸುರ. ಸೊ ಅಲ್ಲಿ ಭಸ್ಮಾಸುರನಿಗೆ ಅವನು ವರ ಕೊಡಬೇಕು ಈಶ್ವರ. ಆ ಇವರು ಅದೇನೋ ನಿನ್ನೆ ಏನೋ ಅವ್ರ ನಡುವೆ ಏನೋ ತಗಾದೆ ಆಗಿದೆ ಯಾವುದೋ ವಿಷಯಕ್ಕೆ, ಅಲ್ಲೇನೋ ಬಗೆಹರಿದಿಲ್ಲ ಅದು. ಅವರೇನೋ ಕೇಳಿದ್ದಾರೆ, ಇವರು ಇವ್ರಿಗೆ ಕೊಟ್ಟಿಲ್ಲ. ಇದು ಮೊದಲ ಇಪ್ಪತ್ತು ನಿಮಿಷ ಅರ್ಧ ಗಂಟೆಯಲ್ಲೇ ಆಗಬೇಕು, ಯಾಕಂದ್ರೆ ಅವ್ರು ವರ ಕೊಟ್ಟ ಮೇಲೆ ಭಸ್ಮಾಸುರ ಬರ್ತಾನೆ, ಆಮೇಲೆ ಅಲ್ಲಿ ಕೈ ಇಟ್ಟಲ್ಲೆಲ್ಲ ಭಸ್ಮ ಆಗಬೇಕು ಅಂದ್ರು. ನಮ್ಮ ಯಕ್ಟರ್ ಜೋಶಿ ಈಶ್ವರ ವರ ಕೊಡ್ಲಿಕ್ಕೆ ತಯಾರಿಲ್ಲ ಅವರಿಗೆ. ನೀನು ಹೇಳಿದ್ದನ್ನು ಮಾಡಿಲ್ಲ, ನಾನು ಕೊಡುವುದಿಲ್ಲ ಹೇಳ್ತಾನೆ. ಅದೇನೋ ನಿನ್ನ ಏನೋ ಏನೋ ತಂಬಾಕುನೋ ಕೊಟ್ಟಿಲ್ವೋ, ಅಥವಾ ಏನೋ ಸಣ್ಣ ವಿಷಯ ಅದು ಸೈಕಲ್ ಏನೋ ಕೊಟ್ಟಿಲ್ವೋ, ಏನೋ ಆಗಿರುತ್ತೆ ಅವ್ರದ್ದು. ಆದರೆ ಅವ್ರು ಕೊಡ್ಲಿಕ್ಕೆ ರೆಡಿ ಇಲ್ಲ. ಒತ್ತಾಯ ಮಾಡಿ ಮಾಡಿ ಅವ್ರು ಒಳಗಡೆ ಹೋದ್ಮೇಲೆ ಉಳಿದವರೆಲ್ಲ ಹೋಗಿ ಅವರಿಗೆ ಕಾಲಿಗೆ ಬಿದ್ದು ಮತ್ತೆ ಹೋಗಿ ಆಮೇಲೆ ಹೊರ ಕೊಟ್ಟರು. ಸಿ this is ಈಗ ಆ ಮೋಹಿನಿ ಭಸ್ಮಾಸುರ ಕಥೆ ಗೊತ್ತಿರೋ ಕಥೆ ಇದು ಅಲ್ವಾ? ಆ ಗೊತ್ತಿರೋ ಕಥೆಯನ್ನ ಮಾಡುವಾಗ ಈ ಮಾನವೀಯ ಕಥೆಗಳು ಬಂದು ಸೇರ್ಕೊಳ್ತಾವಲ್ಲ, ಅದು ಬಹಳ ಮಹತ್ವದ್ದು. ಯಾಕಂದ್ರೆ ಅದು ಅದು ನಮ್ಮನ್ನು ಜೀವನದೊಂದಿಗೆ ಬರೀತವೆ. ಅವು ನಮಗೆ ಪ್ರಶ್ನೆಗಳನ್ನು ಕೇಳುವಾಗ ಮಾಡಿದ್ರೆ ದ್ವಂದ್ವ ಬಹಳ ಇಂಪಾರ್ಟೆಂಟು. ದ್ವಂದ್ವ ಇಲ್ದಿದ್ರೆ ಮನುಷ್ಯನೇ ಅಲ್ಲ. ಅಂದ್ರೆ ದ್ವಂದ್ವ ಇದ್ದರೆ ಮನಸ್ಸಿದೆ ಅಂತ ಅರ್ಥ. ಫಿಶ್ ತಿನ್ಬೇಕು ಬೇಡವೋ, ದ್ವಂದ್ವ, ಹೌದು ಆಯಿತು. ತಿಂದ ಮೇಲೆ ಯಾವ ತಿನ್ನೋದು, ಕಾಣೆ ತಿನ್ನೋದು, ಅಂಜಲ್ ತಿನ್ನೋದು, ದ್ವಂದ್ವ. ಆಮೇಲೆ ಫ್ರೈ ಮಾಡ್ಕೊಂಡು ತಿನ್ನೋದು, ಕರಿ ಮಾಡ್ಕೊಂಡು ತಿನ್ನೋದು, ದ್ವಂದ್ವ. ಕರಿ ಮಾಡಿದ್ರೆ ನಮಗೆ ಇಟ್ಕೊಳ್ಳೋದು, ಅವರಿಗೂ ಕೊಡೋದು, ಅರೆ ದ್ವಂದ್ವಕ್ಕೆ ಕೊನೆಯೇ ಇಲ್ಲ. ಬದುಕು ಅನ್ನೋದು ದ್ವಂದ್ವದ ಒಂದು ಸರಮಾಲೆ. ಮತ್ತು ಆ ದ್ವಂದ್ವವನ್ನು, ಮಾನಸಿಕ ದ್ವಂದ್ವವನ್ನು ಬಹಿರಂಗವಾಗಿ ಒಂದು ಜನಮಾನಸದೊಂದಿಗೆ ನಡೆಸುವುದು ಒಬ್ಬ ಕತೆಗಾರನ ಕೆಲಸ. ಇಷ್ಟೇ ಹೇಳ್ತೀನಿ ನಾನು. ನನಗೆ ಮೊನ್ನೆ ನಮ್ಗೆ ತುಂಬ ಇಷ್ಟ, ನಮ್ಮ ಮನೇಲಿ ಲಾಲ್ ಸಿಂಗ್ ಚಾಡ ಅಂತ ಒಂದು ಸಿನಿಮಾ ಬಂತು. ಅದರಲ್ಲಿ ಒಂದು ಹಾಡಿದೆ, ತುಂಬ ಚೆನ್ನಾಗಿದೆ ಹಾಡು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಹಾಡೋದಿಲ್ಲ, ಹೆದರಬೇಡಿ, ನಾನು ಹಾಡು ಬರೀತೀನಿ, ಹಾಡೋದಿಲ್ಲ. ಕೊನೆಯದಾಗಿದ್ದರೆ ಹಾಡ್ತಿದ್ದೆ, ಯಾಕಂದರೆ ನೀವು ಓಡೋಗ್ಬೋದಾಗಿತ್ತು. ಅದ್ರಲ್ಲಿ ಓಡೋಗುವಂಗಿಲ್ಲ, ಸೀಟ್ಗಳನ್ನ ಆ ಥರ ಮಾಡಿಟ್ಟಿದ್ದಾರೆ, ಸಟಕ್ಕಾಗಿ ಎದ್ದು ಓಡ ಹೋಗಂಗಿಲ್ಲ ಅಲ್ಲಿ. ಭಾಷಣ ಇಷ್ಟ ಆಗದಿದ್ದರೂ ಎದ್ದು ಓಡ ಹೋಗಂಗಿಲ್ಲ. ಅದರಲ್ಲಿ ಹೆಸರು, ಈ ಹೆಸರು ಹೆಸರಿನ ಬಗ್ಗೆ ಒಂದು ಮಾತಿದೆ. ಅಂದರೆ ಈಗ ಹೊರಗಡೆ ಮಾತಾಡುವಾಗ ನಾವು ಅದೇ ಕೃಷ್ಣ ಮಾಸಡಿಯವರು ಮತ್ತು ಸಂತೋಷ್ ಅವರಿಗೆ ಪರಿಚಯ ಮಾಡ್ತಾ ಇದ್ದಾಗ ಅಂದರೆ ಹೆಸರು ಕೇಳಿದ್ದೇನೆ ಅಂದರು ಅವರು. ಹೌದು, ಈಗ ಯಾವ ಕಾಲದಲ್ಲಿ ಇದ್ದೀವಿ ಅಂದರೆ ಈಗ ಹೆಸರು ನೆನಪಿರುತ್ತೆ, ಸಾಹಿತಿಗಳ ಹೆಸರು ನೆನಪಿರುತ್ತೆ, ಎಲ್ಲರದ್ದು ಹೆಸರು ನೆನಪಿರುತ್ತೆ, ಬಟ್ ಅವ್ರು ಬರೆದ ಅವರು ಬರೆದ ಕೃತಿಗಳು, ಅವರು ಬರೆದ ಒಂದು ಪ್ರತಿಮೆ, ಅವರು ಬರೆದ ಒಂದು ಹಾಡು, ಒಂದು ಸಾಲು ನೆನಪಿರುವ ಕಾಲ ಬರಬೇಕು ಅಂತೀನಿ ನಾನು. ಎಷ್ಟೋ ಜನ ನಿಮ್ಮ ಹೆಸರು ಕೇಳಿದ್ದೀನಿ ಅಂತಾರೆ, ಯಾಕಂದ್ರೆ ಹೆಸರು ಎಲ್ಲರದ್ದು ಬರುತ್ತೆ, ಸ್ಮಗ್ಲಿಂಗ್ ಮಾಡಿದವ್ರದ್ದು ಹೆಸರು ಬರುತ್ತೆ ಪೇಪರಲ್ಲಿ. ಯಾತಕ್ಕೆ ಕೇಳಿದೀಯಪ್ಪ ಹೆಸರು ನೀನು? ಹಾಂ, ಅಥವಾ ನಿಮ್ಮದು ಇದು ಸರ್, ನಿಮ್ಮದು ಬೇಡ ನೀವು ಸರ್ ನಿಮ್ಮದು ಪುಸ್ತಕ ನೋಡಿದ್ದೀನಿ ಅಂತ. ಸರ್ ನಿಮ್ಮದು ಪುಸ್ತಕ ಬಂತು ನೋಡಿದೆ. ಅರೆ ನೋಡದೆ ಹೋದಪ್ಪ, ಓದೋದು ಯಾವಾಗ? ಪುಸ್ತಕ ನೋಡೋದಲ್ಲ, ಪುಸ್ತಕ ಓದೋದು. ಅಂದರೆ ಹೇಗೆ ನಮ್ಮ ವಾಕ್ಯಾಬ್ಯುಲರಿ ಕೂಡ ಬಹು ದ್ವಂದ್ವದ, ಅತೀವ ದ್ವಂದ್ವದ ಭಾಗ ಅದು. ಸೊ ಹೀಗಾಗಿ ಈಗ ಹೊಸ ಲೇಖಕರು ಸಿಗ್ತಾರೆ, ಅವರಿಗೂ ಪಾಪ. ಅಂದರೆ ಈಗ ಏನಾಗಿದೆ ಅಂದರೆ, ಈಗ ಯಾವುದೋ ಒಂದು ಸ್ಟಾರ್ಟಪ್ಪು ಅಥವಾ ಏನೋ ಒಂದು ಇಂಡಸ್ಟ್ರಿ ಮಾಡಬೇಕು, ನಾನು ಒಂದು ಡಿಟರ್ಜೆಂಟ್ ತಯಾರಿ ಮಾಡಬೇಕು, ನಾನು ಮತ್ತೇನೋ ಗಾರ್ಮೆಂಟ್ಸ್ದೇನೋ ಮಾಡಬೇಕು ಅನ್ನೋ ಥರ I want to become writer, ನಾನು ಒಬ್ಬ ರೈಟರ್ ಆಗಬೇಕು. ಹಂಗಲ್ಲ ಅದು, it's not that. ಅದೊಂದು ಜೀವನ ದೃಷ್ಟಿ, ಅದೊಂದು ಬೇರೆ, ಅದು ಅದೊಂದು ಉಪಾಸನೆ ಅದು. ರಾಜೀವ್ ತಾರಾನಾಥ್ ಅವರವರಿಗೆ ನಾನು ಒಂದ್ಸಲ ಮಾತಾಡ್ತಾ, ಸರ್ ನಿಮ್ಮ ಈ ಸಾಧನೆ ಅಂದೆ ನಾನು. ಅವ್ರಿಗೆ ಸಿಟ್ಟು ಬಂದೋಯ್ತು. ಸಾಧನೆ ಅಲ್ಲ, ಉಪಾಸನೆ ಅನ್ರಿ ಅಂದ್ರು ನನಗೆ. ನಾನು ಆಮೇಲೆ ಉಪಾಸನೆ ಅಂದೆ. ಉಪಾಸನೆನೇ ಹೇಳಬೇಕು, ಯಾಕಂದ್ರೆ ಎಷ್ಟು ಹೆಚ್ಚಿನ ಜನ ಉಪಾಸನೆ ಮಾಡಿದವರು ಉಪಾಸನೆ ಇರ್ತಾರೆ, ಉಪಾಸನೆನೇ ಇರ್ತಾರೆ ಅಂತ ಆಮೇಲೆ ಅವ್ರ ಜೊತೆ ಮತ್ತೆ ಬೇರೆ ಜೋಕ್ ಮಾಡಿದ್ವಿ ನಾವು. ಅಂದ್ರೆ ಆ ರೀತಿಯ ಒಂದು ಇವು ಇವು ಹೆಸರಿಗಾಗಿ ಎಷ್ಟು ಅವಾರ್ಡ್ ಬಂತು ಅಥವಾ ಎಲ್ಲಿ ಲೈಕ್ಸ್ ಬಂತು ಅಲ್ಲ, ಅದಕ್ಕೆ ಸಂಬಂಧಪಟ್ಟದ್ದಲ್ಲ ಇದು. ಅದು ಒಬ್ಬ ಮನುಷ್ಯನಾಗಿ ನಾವು ಇವಾಲ್ವ್ ಆಗುವಂಥ ಒಂದು ಮಾಧ್ಯಮಗಳು ಇವೆಲ್ಲ. ಯಾರೊಬ್ಬನು ಇದು ಏನೋ ಯಾರೋ ಕೆಲವರು ಟೈಮ್ ನಾನು ಓದೋದಿಲ್ಲ ಅಂತಾರೆ. ಹಳೆ ಲೇಖಕರನ್ನು ಓದಿ, ಈಗ ಕುಂದಗನ್ನಡದ ಬಗ್ಗೆ ಎಷ್ಟು ಚೆನ್ನಾಗಿ ಮಾತಾಡಿದ್ರು, ಕುಂದಗನ್ನಡದ ಬಗ್ಗೆ ಇವ್ರ ಬಗ್ಗೆ ಪ್ರಸ್ತಾಪ ಬಂತು, ಒಂದು ಹೆಸರು ಬರಲೇ ಇಲ್ಲ. ಸ್ವಲ್ಪ ನಂಗೆ ನಿರಾಸೆ ಆಯಿತು. ಕನ್ನಡದಲ್ಲಿ ಹಾ ಕುಂದಗನ್ನಡವನ್ನ ಅದ್ಭುತವಾಗಿ ಮಾಡಿದವರು ವೈದೇಹಿ. ವೈದೇಹಿಯವರ ಕಥಾಲೋಕದಲ್ಲಿ ಕುಂದಗನ್ನಡವನ್ನು ಫಸ್ಟ್ ಟೈಮ್ ನೋಡಿದ್ವಿ ನಾವು, nineteen seventies, eighties, nineteen nineties, two thousand. ಈಗಲೂ ಅವರ ಪುಸ್ತಕ ತೆರೆದರೆ ನಮಗೆ ಬರೋದು ಕುಂದಗನ್ನಡ. ಹಾ ಅಂದ್ರೆ ಕುಂದಾಪುರದ ಕುಂದಗನ್ನಡದ ಒಂದು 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 ನೆಲೆ ಇದೆಯಲ್ಲ, ಅದು ಬಹಳ ಆಳವಾದದ್ದು. ಹಾಗೆ ಕೆಲವು ಓದೋದು, ಓದಿನಿಂದ ಬರುವಂಥದ್ದು. ಕೆಲವರು ಹೊಸಬರಿಗೆ ಹೇಳ್ತೀನಿ ನಾನು, ಓದ್ರಪ್ಪ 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 ಅಂತ ಒಂಥರ ಬಹಳ ಕರುಣಾಜನಕವಾಗಿ ಕೇಳ್ತೀನಿ ನಾನು. ಓದ್ರಿ ನೀವು, ಮೊದಲೆಲ್ಲ ಇವ್ರನ್ನ ಓದಿ ಅವ್ರನ್ನ ಓದಿ ಅಂತಿದ್ದೆ, ಆಮೇಲೆ ಆಮೇಲೆ ಇವ್ರನ್ನ ಓದಿ ಅವ್ರನ್ನ ಓದಿ ಅಂತಿದ್ದೆ. ಈಗ ತುಷಾರ ಹೋದ್ರು, ಮಯೂರ ಹೋದ್ರು, ಕನ್ನಡಪ್ರಭ, ಪ್ರಜಾವಾಣಿ, ಸ ವಾರದ ಉದಯವಾಣಿ ವಾರದ ವಿಭಾಗಗಳನ್ನು ಓದ್ರು ಅಂತೀನಿ. ಆ ಲೆವೆಲಿಗೆ ಬಂದ್ಬಿಟ್ಟಿದೆ ಓದು, ಹೊಸ ತಲೆಮಾರು ಓದಬೇಕು ಅಂತ. ಹೀಗಾಗಿ ಕೆಲವ್ರದ್ದು ಬೇರೆ ಥರ ಇರುತ್ತೆ ಅದು. ಒಬ್ಬನು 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 ಮಹಾತ್ಮ ನನಗೆ ಸಿಕ್ಕದ, ಹಂಗೆ ಹೇಳಬಾರ್ದು. ಅವನಂದ, ಸರ್ ಓದಿದ್ರೆ ನಮ್ದು ಒರಿಜಿನಾಲಿಟಿ ಇರುವುದಿಲ್ಲರಿ ಅಂತಂದ ಅವನು.
ಆಯ್ತಪ್ಪ ಅಂದೆ, ನಮಸ್ಕಾರ ಮಾಡಿದೆ. ಮತ್ತೇನು ಮಾಡೋದು? ಈಗ ಈಗ ಮೆಡಿಕಲ್ ಸೈನ್ಸ್ ನೀವು ಆಪರೇಷನ್ ಏನು ಮೆಡಿಕಲ್ ಸೈನ್ಸ್ ಕಲಿದೆ ಆಪರೇಷನ್ ಮಾಡ್ಲಿಕ್ಕೆ ಆಗ್ತದ? ಹಾಂ, ನಾನು ಚಲೋ ಮನುಷ್ಯ ಅಂತ ಡ್ರೈವಿಂಗ್ ಕೊಡ್ಲಿಕ್ಕೆ ಆಗ್ತದ? ಡ್ರೈವಿಂಗ್ ಬರ್ಬೇಕಲ್ಲ. ಏ ಚಲೋ ಇದ್ದಾನ್ರಿ ಡ್ರೈವಿಂಗ್ ಕೊಡ್ರಿ ಅಂದ್ರೆ ಬಸ್ಸಲ್ಲಿ ಕೂತವ್ರ ಕತೆ ಏನಾಗಬೇಕು? ಸೊ ಇವೆಲ್ಲ ಆ ಥರ ಅದಕ್ಕೊಂದು ಸ್ಕಿಲ್ಲು ಮತ್ತು ವಿಷನ್, ಅದೊಂದು ಒಂದು ವಿಷನ್, ಅದು ಅದು ಒಂದು ಪ್ರಜ್ಞಾ ಪ್ರವಾಹ. ಅದು ರನ್ನ ಪಂಪ ಕುಮಾರವ್ಯಾಸದಿಂದ ಬಂತು, ಕುವೆಂಪುಗೆ ಬಂತು, ಅವರಿಂದ ನೆಕ್ಸ್ಟ್ ಜನ್ರೇಷನ್ಗೆ ಬಂತು. ನಾವು ನಮ್ಮ ಹಿಂದಿನ ಜನ್ರೇಷನ್ನಿಂದ, ಅದು ತಿರುಮಲೇಶ್ ಇರ್ಬೋದು, ತೇಜಸ್ವಿ ಇರ್ಬೋದು, ಲಂಕೇಶ್ ಇರ್ಬೋದು, ನರಸಿಂಹಸ್ವಾಮಿ, ಅವ್ರ ಅವರಿಂದ ಬ್ಯಾಟನ್ ತಗೊಂಡು ಮುಂದೋಡ್ಬೇಕು. ಆಗ ಆ ಸ್ಟ್ರೀಮ್ ಆಫ್ ಕಾನ್ಷಿಯಸ್ನೆಸ್ ಫ್ಲೋ ಆಗುತ್ತೆ. ಯಾರೊಬ್ಬ ಇದ್ನಂತೆ, ಅವನು ಹೇಳ್ದಂತೆ, ಅವನ ಅವನಿಗೆ ನದಿ ಮೇಲೆ ಸಿಟ್ಟು ಬಂದ್ಬಿಡ್ತಂತೆ. ಸಿಟ್ಟು ಬಂದು ಹೋಗಿ ನಾನು ಸ್ನಾನನೇ ಮಾಡೋದಿಲ್ಲ ಅಂದ್ಬಿಟ್ಟಂತ. ಈಗ ನದಿ ಮೇಲೆ ಸಿಟ್ಟು ಬಂದು ಸ್ನಾನ ಮಾಡದಿದ್ರೆ ಲುಕ್ಸಾನ್ ಯಾರಿಗೆ? ನದಿಗೋ ಇವನಿಗೋ? ಸೊ ಈ ರೀತಿಯ ಪ್ರಜ್ಞಾ ಪ್ರವಾಹದಲ್ಲಿ, ಸಾಹಿತ್ಯದ ಪ್ರಜ್ಞಾ ಪ್ರವಾಹದಲ್ಲಿ ಸ್ನಾನ ಮಾಡುವ, ಮೀಯುವ, ಈಜಾಡುವ ಅವಕಾಶ ನಮ್ಗೆಲ್ರಿಗೂ ಇದೆ. ಮತ್ತು ಅದ್ಭುತವಾದ ಒಂದು ಪ್ರವಾಹ ಹರಿತಾ ಇದೆ. ಅದರಲ್ಲಿ ನಾವೆಲ್ಲ ಈಜೋಣ. ಮತ್ತು ಇವತ್ತು Book Brahma ಈ ಪುಸ್ತಕವನ್ನು ಪ್ರಕಟಿಸಿ ಹೊಸ ತಲೆಮಾರಿನ ಲೇಖಕರಿಗೆ ತುಂಬ ಅದ್ಭುತವಾದ ಒಂದು ಆವರಣವನ್ನು ಕಲ್ಪಿಸ್ ಕಲ್ಪಿಸಿಕೊಡ್ತಾ ಇದ್ದಾರೆ. ಒಂದು ಇದನ್ನು ಬಿಡುಗಡೆ ಮುನ್ನವೇ ಒಂದು ಸಾವಿರ ಪ್ರತಿ ಪ್ರಿಂಟ್ ಆಗಿದೆಯಂತೆ. ಅಂದರೆ ಇವೆಲ್ಲ ಹೊಸ ಪರಿಭಾಷೆಗಳು, ಅಂದರೆ ಇವೆಲ್ಲ ನಾವು ನಮ್ಗೆ ಗೊತ್ತಿದ್ದಿಲ್ಲ. ಆದರೆ ಒಂದು ನೋಡಿ, ಇದನ್ನು ಎಸ್ ದಿವಾಕರ್ ನನಗೆ ಹೇಳಿದ್ದು, ನೈನ್ಟೀನ್ ಹತ್ತೊಂಬತ್ತನೇ ಶತಮಾನದ ಆದಿಯಲ್ಲಿ ಮೊದಲ ಬಾರಿಗೆ ಪುಸ್ತಕ ಪ್ರಿಂಟ್ ಆಗಿತ್ತು. ಆವಾಗ ಆಗಲೂ ಪುಸ್ತಕದಲ್ಲಿ ಮೊದಲ ಮುದ್ರಣ ಒಂದು ಸಾವಿರ ಪ್ರತಿ. ಈಗ ನಾವು ಯಾವ ಇಸುವಿಯಲ್ಲಿದ್ದೇವೆ? ನೂರು ನೂರ ಇಪ್ಪತ್ತು ವರ್ಷ ಆಯಿತು. ಈಗಲೂ ಮೊದಲ ಮುದ್ರಣ ಒಂದು ಸಾವಿರ ಪ್ರತಿ. ಅಂದರೆ ಅಂದರೆ ಯಾವ ರೀತಿಯಲ್ಲಿ ಅಂದರೆ ನಾವು ಏನೇನೋ ಅನ್ಕೋತಾ ಇರ್ತೇವೆ ನಾವು ಮುಂದೆ, ಅಂದರೆ ಎಷ್ಟು ಓದಿನ ಅಂದರೆ ಈ ಸಾಹಿತ್ಯ ಓದುವರ ಸಂಖ್ಯೆ ಇನ್ನೂ ಹೆಚ್ಚಾಗಬೇಕು. ನಾವು ಅದಕ್ಕೆ ಬೇರೆ ಬೇರೆ ಯಾವಾಗಲೂ ಸಾಹಿತ್ಯ ಓದುವರ ಸಂಖ್ಯೆ ಕಡಿಮೆನೇ ಇರ್ತದೆ. ಆದರೂ ಕೂಡ ಜನಸಂಖ್ಯೆಯ ಪ್ರಮಾಣದಲ್ಲಿ ಗಣನೀಯವಾಗಿ ನೋಡಿದ್ರೆ ಸಾಹಿತ್ಯದ ಓದುವರ ಸಂಖ್ಯೆ ಜಾಸ್ತಿ ಆಗಬೇಕು, ಕೊಂಡು ಓದುವರ ಸಂಖ್ಯೆ ಜಾಸ್ತಿ ಆಗಬೇಕು. ಆ ನಿಟ್ಟಿನಲ್ಲಿ ಈ ಪುಸ್ತಕ ಸ್ವಲ್ಪ ಅಂದರೆ ಅದೃಷ್ಟಶಾಲಿ, ಅಂದರೆ ಬಿಡುಗಡೆ ಆಗುವ ಮೊದಲೇ ಒಂದು ಸಾವಿರ ಪ್ರತಿಯನ್ನು ಅದು ಮಾರಾಟ ಆಗಿದೆ. ಅದಕ್ಕಾಗಿ ಅವರನ್ನು ಅಭಿನಂದಿಸ್ತೇನೆ. ಮತ್ತು ಅದೇ ಒಂದು ಮಾತನ್ನು ಅದೇ ನಾವು ಒಂದನ್ನು ನೆನ್ಪಿಟ್ಕೊಳ್ಳೋಣ, ಯಾವುದೇ ಸಾಹಿತ್ಯ ಇರಲಿ, ಯಾವುದೇ ಈ ಥರದ ಚಟುವಟಿಕೆ ಇರಲಿ, ಅದು ಇನ್ಕ್ಲೂಸಿವ್ ಆದದ್ದು, ಎಲ್ಲರೂ ಸೇರಿ. ಈ ನೊಮ್ಯಾಡ್ಸ್ ಅಂತಾರಲ್ಲ, ನೊಮ್ಯಾಡ್ಸ್ ಅಲೆಮಾರಿಗಳು ಹಿಂದಿಂಡಾಗಿ ಹೋಗ್ತಾ ಇರ್ತಾರೆ, ಅವ್ರ ನಡುವೆ ಜಗಳ ಅದು ಇದು ಇರ್ತದೆ, ಬಟ್ ಎಲ್ಲ ಸೇರಿ ಹೊಸ ಜಾಗಗಳನ್ನು, ಹೊಸ ನೀರಿರೋ ಪ್ರದೇಶವನ್ನು, ಹೊಸ ಸ್ಫೂರ್ತಿದಾಯಕ ಜಾಗಗಳನ್ನ ಅಲ್ ಹುಡುಕೊಂಡು ಹೋಗ್ತಾ ಇರ್ತಾರೆ. ಆ ರೀತಿ ನಾವೆಲ್ಲ ಕಲೆಗಾರರು, ಅಂದರೆ ಎಲ್ಲ ಕಲೆಗಾರರು ಅಂತಾರೆ ಸಂಗೀತ, ಸಾಹಿತ್ಯ, ನಾಟಕ, ರಂಗಭೂಮಿ, ಸಿನಿಮಾ ಅಥವಾ ಏನೂ ಮಾಡದೆ ಇದನ್ನೆಲ್ಲ ಓದೋರು ಓದೋರು ಭಾಳ ದೊಡ್ಡವರು, ಭಾಳ ಲಕ್ಕಿ ಮನುಷ್ಯರವರು. ಏನೂ ಮಾಡ್ದೇನೆ ಎಲ್ಲ ಸಿಗ್ತದೆ ಅವರಿಗೆ.
ಏನು ಪರಿಶ್ರಮ ಪಡೆದೇನೆ ಅವರಿಗೆಲ್ಲ ಸಿಗ್ತದೆ ಅವರಿಗೆ. ಸೊ ಆ ರೀತಿಯ ಈ ಒಂದು ಸಹ ಯಾತ್ರೆ ಇದೆಯಲ್ಲ, ಅದು ಈ ರೀತಿ ಸುಗಮವಾಗಿ ಸಾಗಲಿ ಅಂತ ಹಾರೈಸ್ತೀನಿ. ಮತ್ತು ಅದೇ ಲಾಲ್ ಸಿಂಗ್ ಚಾಡಾದ್ದು ಒಂದು ಲೈನ್ ಇದೆ ನನಗೆ ಇಷ್ಟವಾದದ್ದು. ಇದು ಕತೆಗಳ ಬಗ್ಗೆ ಇರೋದ್ರಿಂದ ನನಗದು ನಾನು ಏನೇನೇನೋ ಹೇಳಬೇಕು ಅಂತ ಅಂದಿದ್ನಲ್ಲ ಅನ್ಕೊಂಡಿದ್ದೆ, ಅದು ಒಂದು ಲೈನಲ್ಲಿ ಬಂದ್ಬಿಟ್ಟಿದೆ. ಅದು ಕ್ಯಾಪತ ಹಮ್ಮೆ ಹೈ ಕಹಾನಿಯ ಹೈ ಕಹಾನಿ ಮೇ ಹಮ್ ಪರಂ ಪಂ ಪಂ ಅಂತಿದೆ. ಅಂದರೆ ನನ್ನೊಬ್ಬ ಒಳಗಡೆ ಕಥೆ ಇದೆಯೋ ಅಥವಾ ಕಥೆ ಒಳಗಡೆ ನಾನಿದ್ದೀನೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ ಅವನು. ಕ್ಯಾ ಪತಾ ಹಮ್ಮೆ ಹೈ ಕಹಾನಿಯ ಯಾ ಹೈ ಕಹಾನಿ ಮೇ ಹಮ್ ಅಂತ ಹೇಳ್ತಾನೆ. ಇದು ಕೂಡ ಹಾಗೆ. ಆಮೇಲೆ ಸಂಖ್ಯೆಗಳ ಬಗ್ಗೂ ಹಾಗೆ. ನಮ್ಮ ನಡುವಿನ ಅತ್ಯುತ್ತಮ ಕವಿ ಗಂಗಾಧರ ಚಿತ್ತಾಲ್ ಅವರು ಬರೆದಿರೋದು ಕೇವಲ ಎಪ್ಪತ್ತು ಕವಿತೆಗಳು ಇಡೀ ಆಯುಷ್ಯದಲ್ಲಿ. ನಮ್ಮ ನಡುವಿನ ಅತ್ಯುತ್ತಮ ಶ್ರೇಷ್ಠ ಕತೆಗಾರ, ಅವ್ರ ಕತೆ ತಬ್ಬಲಿಗಳು ಓದಿಲ್ದಿದ್ರೆ ನಾನು ಕತೆಗಾರನೇ ಆಗ್ತಿರ್ಲಿಲ್ಲ, ರಾಘವೇಂದ್ರ ಕಾಸ್ನೀಸ್ ಅವ್ರು ಬರೆದಿರೋ ಕತೆಗಳು ಹದಿನೈದು ಹದಿನಾರು ಇಡೀ ಜೀವನದಲ್ಲಿ. ಇದನ್ನು ನೆನಪಿಟ್ಕೊಳ್ಳೋಣ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.